Hi friends, good morning. ಎಲ್ಲರೂ ಹೇಗಿದ್ದೀರಾ? ಸ್ವಲ್ಪ ಡೇಸಿಂದ ಕಾರಣಾಂತರದಿಂದ ಡೈಲಿ ವ್ಲಾಗ್ಸ್ ಮಾಡೋಕೆ ಆಗ್ತಾಯಿಲ್ಲ friends, but I promise you daily vlogs ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. I hope ನನ್ನ ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗುತ್ತೆ. ಪ್ಲೀಸ್ ನನ್ನ ವ್ಲಾಗ್ಸ್ ಇನ್ನೂ ಯಾರ್ಯಾರು ನೋಡಿಲ್ಲ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆ ಇವತ್ತಿನ ಟೈಟಲ್ ನೋಡಿದಾಗಲೇ ಗೊತ್ತಾಗಿರುತ್ತೆ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದು ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತೀನಿ.
ಏನು ಗೊತ್ತಾ ಫ್ರೆಂಡ್ಸ್, ನಾವು ಮಾರ್ನಿಂಗ್ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. Because morning ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿ ನಾವು ಮಾರ್ನಿಂಗ್ ಮಾಡೋಣ ಅಂತ ಹೇಳಿ ನೈಟೇ ಎಲ್ಲ ಡೆಕೋರೇಷನ್ಸ್ ಎಲ್ಲ ಮಾಡ್ಕೊಂಡಿದ್ವಿ. ಆ್ಯಕ್ಚುಲಿ ನನ್ನ ಮಗಳು ಎದ್ದಿದ್ರೆ ಈ ಥರ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅವಳನ್ನ ಮಲಗಿಸಿ ಹತ್ತತ್ರ 12:30 ಆಗಿತ್ತು ಅನಿಸುತ್ತೆ ನಾವು ಡೆಕೋರೇಷನ್ಸ್ ಎಲ್ಲ ಮಾಡೋಕ್ಕೆ. ಇದು ಆ್ಯಕ್ಚುಲಿ ಮಾರ್ನಿಂಗ್ ವೀಡಿಯೋ, ಹತ್ತತ್ರ 5:30 ಆಗಿತ್ತು. ಸೊ ಹಾಗಾಗಿ ಎಲ್ಲ ದೇವ್ರನ್ನೆಲ್ಲ ಕೂರ್ಸೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ ಫಸ್ಟೇ ಚೆನ್ನಾಗಿತ್ತು. ಒಂಚೂರು ರೈಟ್.
ಕರೆಕ್ಟಾಗಿ ಬಂದೈತಾ?
ಹ್ಞೂ.
ಸ್ಟ್ರೈಟ್ ಐತೆ ತಾನೇ?
ಹ್ಞೂ.
ಹ್ಞೂ. ಇರಿ.
ಕಿರೀಟ.
ಪಾಪ ನಮ್ಮ ಯಜಮಾನ್ರು ಕೂಡ 5:30ಗೆ ಎದ್ದು ಎಲ್ಲ ಹೆಲ್ಪ್ ಕೂಡ ಮಾಡಿಕೊಡ್ತಾಯಿದ್ರು ಆ್ಯಂಡ್ ಹಾಗೆ ವೀಡಿಯೋ ಕೂಡ ಮಾಡಿಕೊಡ್ತಾಯಿದ್ರು ನನಗೆ.
ಹ್ಞೂ ಹ್ಞೂ ಫಸ್ಟೇ ಚೆನ್ನಾಗಿತ್ತು.
ಹ್ಞೂ.
ಒಂಚೂರು ರೈಟ್.
ಆ್ಯಂಡ್ ಕಳಶ ಎಲ್ಲ ಕೂರಿಸಿ, ಸೀರೆ ಎಲ್ಲ ಉಡ್ಸಿ ರೆಡಿ ಮಾಡಿದ್ದೆ. ಆ್ಯಂಡ್ ನಮ್ಮ ಯಜಮಾನ್ರು ಬಂದು ಬಾಳೆ ದಿಂಡೆಲ್ಲ ಕಟ್ತಾಯಿದ್ರು ದೇವರಿಗೆ.
ಖುಷಿ ಆಂಟಿ. ಹೋದ ವರ್ಷ ಹೋಗಿದಲ್ವ ಕಾರಲ್ಲಿ? ವಾಯ್ಸ್ ತೆಗಿತೀಯಲ್ವಾ?
ರಜಾ ಹಾಕಿದ್ರಲ್ಲ ಅವಾಗ.
ಹೊಸ್ಲಾಗ ಇನ್ನೂ ಅವಳು ಫೋನೇ ಮಾಡಿಲ್ಲ ಯಾರಿಗೂ. ದಿವಿನ್ಗೆ.
ಆ್ಯಂಡ್ ಫಸ್ಟು ಡೆಕೋರೇಷನ್ಸ್ ಮಾಡಿಬಿಡೋಣ ಅಂತ ಹೇಳಿ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ದೇವ್ರ ಮುಂದೆ ಸ್ವಲ್ಪ ಡೆಕೋರೇಷನ್ಸ್ ಎಲ್ಲ ಮಾಡಿದೆ. ಆ್ಯಕ್ಚುಲಿ ಈ ಹಬ್ಬ ಮಾತ್ರ ನಮಗೆ ತುಂಬ ಸ್ಪೆಷಲ್, because ಇದು ನಮ್ಮ ಮನೆ ದೇವರಾಗಿರೋದ್ರಿಂದ ನಾವು ತುಂಬ ಚೆನ್ನಾಗೇ ಸೆಲೆಬ್ರೇಟ್ ಮಾಡ್ತೀವಿ ಈ ಹಬ್ಬನ.
ಇದು ಕಟ್ಕೊಳಕ್ಕೆ.
ಹೂವು ಇಲ್ಲ.
ಹಾ, ಜಾಣೆ.
ಬಿಡು ಬಿಡು ಹಸಿ.
ಇಲ್ಲ, ಬರೀ ಅಷ್ಟು ದಾರನೇ ಕಟ್ಕೊಳ್ಳಿ.
ಹ್ಞೂ.
ಕಟ್ ಮಾಡ್ಕೊಂಡು
ಇಲ್ಲ, ಅಲ್ಲೇ ಎತ್ಕೊಳ್ಳಿ ಆಯ್ತು.
ಏಯ್, ಚೆಂಡು ಹೂವಲ್ಲ.
ಹಾಕು. ಚೆಂಡು ಬೇಡ, ಅದನ್ನೇ ಎತ್ಕೋ, ಏನು ಪರವಾಗಿಲ್ಲ. ಇಲ್ಲ, ದಾರ ಇಲ್ಲ, ಮೂರು ಕಟ್ಟು ಸಾಕು.
ಆ್ಯಂಡ್ ಏನು ಗೊತ್ತಾ ಫ್ರೆಂಡ್ಸ್, ನಾವು ಹತ್ತತ್ರ ಎಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡೋ ಅಷ್ಟರೊಳಗೆ 8 ಆಗಿತ್ತು ಅನಿಸುತ್ತೆ. 8ಕ್ಕೆಲ್ಲ ಪೂಜೆ ಎಲ್ಲ ಮಾಡಿದ್ವಿ. ಆ್ಯಕ್ಚುಲಿ ನನ್ನ ಮಗಳು ಅಲ್ಲಿ ದೇವ್ರ ಸಾಂಗ್ ಹಾಕಿದ್ವಲ್ಲ ಫ್ರೆಂಡ್ಸು, ಹಾಗಾಗಿ ಅವಳು ಯಾವುದೇ ಸಾಂಗ್ ಬಂದರೂ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ.
ಹ್ಞೂ ಹ್ಞೂ.
ಸೊ ಹಾಗಾಗಿ ಈ ದೇವ್ರ ಸಾಂಗು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ಲು.
ತುಳಸಿಗೆ ಅರ್ಶಿನ ಕುಂಕುಮ ಇಕ್ಲಿಲ್ವಾ?
ಹಾಕಿಲ್ವಾ ಅಲ್ಲಿ?
ಹಾಕಿದ್ದೆ, ಕಡ್ಡಿ ಆಗಿದೆ.
ನವಿ ನವಿ ನವಿ, ಹಿಂದೆ ಬಾ.
ನಾವು ಆ್ಯಕ್ಚುಲಿ ಈ ಹಬ್ಬನ ನನ್ನ ಮದುವೆಗಿಂತ ಮುಂಚೆಯಿಂದನೂ ನಾವು ಅಮ್ಮನ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಸೊ ಹಾಗಾಗಿ ನಾನು ಈಗಲೂ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಆಯ್ತಾ? ಎಲ್ಲಿಗೆ ಹೋಗ್ತಿರೋದು? ಅಲ್ಲಿ ಊರಿಗೆ ಹೋದ್ರೆ ಇಲ್ಲಿ ಇನ್ನೂ ಗೊತ್ತಿಲ್ಲ. ಹಾಂ, ಮತ್ತೆ ಅಲ್ಲಿಗೆ ಮಾತಾಡ್ತಾ
ಚಿನ್ನಿ ಪಾಪನ್ ಬಿಡೆ, ಅವಳ ಕೈ ಹಿಡ್ಕೊಂಡು ಒಂದ್ಸಲಿ ಪೂಜೆ ಮಾಡಿಸ್ಲೇಮ್ಮ.
ಇರೋ, ಮಮ್ಮಿ ಮಾತಾಡ್ತಿದ್ದೀರಾ ನಿಮಿಷ ಹಂಗೆ.
ಏಯ್ ಮುಚ್ಚು ಬಾಯ.
ಏ ಅಮ್ಮಮ್ಮ ಕಾಲೆತ್ಕೊಳ್ಳಿ.
ಏ ಸುಮ್ಮನೆ ಬಾರ. ಹ್ಞೂ, ಓ ಮಾಮಿ ಬಂತು. ಚಿನ್ನು ಬಾಯಿಲೆ. ಭಾಗ್ಯದ lakshmi ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ lakshmi ಬಾರಮ್ಮ, ಭಾಗ್ಯದ lakshmi ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ lakshmi ಬಾರಮ್ಮ.
ನಮ್ಮ ಅತ್ತೆ ಬಂದು ತುಂಬ ಚೆನ್ನಾಗಿ ಹಾಡ್ತಾರೆ. ಆ್ಯಕ್ಚುಲಿ ಫೋನ್ ಬಂತು ಅಂತ ಹೇಳಿ ಅವರು ಅರ್ಧಕ್ಕೆ ಸ್ಟಾಪ್ ಮಾಡಿದ್ರು.
ಈಗ ನವಿ ಹೇಳ್ತಾಳೆ ಓಮನವ ಬಾ ಅನ್ನು ಬಾ. ಕೂಚ್ಬೇಕಂತ ಕೂತ್ಕೋ. ಕೈ ಮುಗಿ ಮಾಮಿಗೆ. ಅಪ್ಪ ಅಂತಾರಾ?
ತಾಯಿಯನ್ನು
ಅಮ್ಮ ಏನೋ ಕೇಳ್ಕೊತಾವಳೆ. ಏನ್ ಕೇಳ್ತಾ ಇದೀಯಾ? ಏನ್ ಕೇಳ್ತಾ ಇದೀಯಾ ಮಾಮಿ ಹತ್ರ? ಆ?
ಅದು ಬೇಕಂತೆ.
ಕೈ ಮುಗಿದ್ಬಿಡು ಮಾಮಿ, ಕೈ ಮುಗಿ.
ಮಾಮಿ ಕೈ ಮುಗಿ ಕೊಡ್ತೀವಿ.
ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಮ್ಮ ಮನೇಲಿ ತುಂಬ ಗ್ರ್ಯಾಂಡಾಗಿ ಏನೂ ಮಾಡಲ್ಲ. ನನ್ನ ಮನಸ್ಸಿಗೆ ಇಷ್ಟ ಆಗೋ ಥರ ಆ್ಯಂಡ್ ಒಳ್ಳೆ ಮನಸ್ಸಿಂದ ಪೂಜೆ ಮಾಡ್ತೀನಿ ಅಷ್ಟೇ. ನನ್ನ ಮಗಳು ರೂಪದಲ್ಲಿ ತಾಯಿ lakshmi ಬಂದಿದ್ದಾಳೆ ಅಂತ ನಾನು ಯಾವಾಗಲೂ ಅಂದ್ಕೊತೀನಿ. ಸೊ ನಿಮಗೂ ನಮ್ಮ ಮನೆ lakshmi ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. Thank you. ಪ್ರೀತಿ, ಗೌರವ ಹಾಗೂ ನಂಬಿಕೆ ಇದೆಲ್ಲಕ್ಕಿಂತ ದುಡ್ಡು ಮುಖ್ಯ ಎಂಬುದು ಎಷ್ಟು ಸತ್ಯವೋ ಹಾಗೆಯೇ ಪ್ರೀತಿ, ಗೌರವ, ನಂಬಿಕೆ ಎಲ್ಲಿ ಇರುವುದೋ ಅಲ್ಲೇ ತಾಯಿ lakshmiದೇವಿ ಶಾಶ್ವತವಾಗಿ ನೆಲೆಸಿರುತ್ತಾಳೆ ಎಂಬುದು ಅಷ್ಟೇ ಸತ್ಯ.